ಪಠ್ಯ ಮತ್ತು ಪಠ್ಯೇತರ ಚಟುವಟಿಕೆಗಳಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡು ಸಿಕ್ಕ ಅವಕಾಶಗಳನ್ನು ಸದುಪಯೋಗಪಡಿಸಿಕೊಂಡು ಜೀವನದಲ್ಲಿ ಸಾಧನೆ ಮಾಡಿ ಎಂದು ಬೆಂಗಳೂರಿನ ಜನಪ್ರಿಯ ಹಿನ್ನೆಲೆ ಗಾಯಕಿ ಅನುರಾಧ ಭಟ್ ಅಭಿಪ್ರಾಯಪಟ್ಟರು. ಅವರು ಇಲ್ಲಿನ ಕರ್ನಾಟಕ ಕಲಾ ಕಾಲೇಜಿನ ಸ್ನಾತಕ ಮತ್ತು ಸ್ನಾತಕೋತ್ತರ ಪ್ರವಾಸೋದ್ಯಮ ಅಧ್ಯಯನ ವಿಭಾಗ ಮತ್ತು ಭಾರತ ಸರ್ಕಾರದ ಪ್ರವಾಸೋದ್ಯಮ ಇಲಾಖೆಯ ಬೆಂಗಳೂರು ಕಚೇರಿ ಸಂಯೋಗದಲ್ಲಿ ಸೃಜನಾ ರಂಗಮಂದಿರದಲ್ಲಿ ಮೂರು ದಿನಗಳ ಹುಬ್ಬಳ್ಳಿ ಧಾರವಾಡ ಕಾಲೇಜುಗಳ ವಿದ್ಯಾರ್ಥಿಗಳಿಗಾಗಿ ಆಯೋಜಿಸಿದ ಸಾರ್ಥವಾಹ ಎರಡ್ ಸಾವಿರದ ಇಪ್ಪತ್ನಾಲ್ಕು ಸಾಂಸ್ಕೃತಿಕ ಉತ್ಸವ ಎಂಬ ವಿಶೇಷ ಕಾರ್ಯಕ್ರಮದ ಸಮಾರೋಪ ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ಸಮಾರೋಪ ಭಾಷಣ ಮಾಡಿದರು. ಜೀವನದಲ್ಲಿ ಕನಸು ಇಟ್ಟುಕೊಳ್ಬೇಕು, ಕಠಿಣ ಪರಿಶ್ರಮದಿಂದ ಸಾಧನೆ ಮಾಡಲು ಇಂದು ಹಲವಾರು ವೇದಿಕೆಗಳು ಇವೆ. ವಿದ್ಯಾರ್ಥಿಗಳು ವಿಭಿನ್ನವಾದ ಅಭಿರುಚಿಯನ್ನ ಇಟ್ಟುಕೊಂಡು ಗುರಿ ತಲುಪಲು ಪ್ರಯತ್ನಿಸಿ, ನಿಮಗೆ ಇರುವ ಸೌಲಭ್ಯಗಳನ್ನು ಬಳಸಿಕೊಂಡು ಶೈಕ್ಷಣಿಕ ಕ್ಷೇತ್ರದಲ್ಲಿ ಸಾಧನೆ ಮಾಡಿರಿ ಎಂದ ಅವರು, ನಿರಂತರ ಪ್ರಯತ್ನದಿಂದ ಯಾವುದೇ ಸಾಧನೆ ಮಾಡಲು ಸಾಧ್ಯ ಎಂದರು. ಈ ಸಂದರ್ಭದಲ್ಲಿ ಅನುರಾಧ್ ಭಟ್ರವರು ಚೌಕ, ರಾಬರ್ಟ್ ಮತ್ತು ರಾಜ್ಕುಮಾರ್ ಚಿತ್ರದ ಹಾಡುಗಳನ್ನು ಹಾಡಿ ವಿದ್ಯಾರ್ಥಿಗಳನ್ನ ರಂಜಿಸಿದರು. ರಾಜ್ಕುಮಾರ್ ಚಿತ್ರದ ಹಾಡಿಗೆ ವಿದ್ಯಾರ್ಥಿಗಳು ತಮ್ಮ ಮೊಬೈಲ್ ದೀಪ ಬೆಳಗಿಸಿ ಹರ್ಷ ವ್ಯಕ್ತಪಡಿಸಿದರು. ಈ ಸಾರ್ಥಕ ಸಾಂಸ್ಕೃತಿಕ ಉತ್ಸವದಲ್ಲಿ ಹುಬ್ಬಳ್ಳಿ ಧಾರವಾಡ ನಗರದ ಮೂವತ್ತೈದು ಕಾಲೇಜಿನ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಕರ್ನಾಟಕ ಕಲಾ ಕಾಲೇಜಿನ ಪ್ರಭಾರ ಪ್ರಾಚಾರ್ಯರಾದ ಡಾಕ್ಟರ್ ಮಂಜುಳಾ ಚಲವಾದಿರವರು ಅತಿಥಿಗಳನ್ನು ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಪ್ರವಾಸೋದ್ಯಮ ವಿಭಾಗದ ಸಂಯೋಜಕರಾದ ಡಾಕ್ಟರ್ ಜಗದೀಶ್ ಕೆ ಅವರು ಮೂರು ದಿನಗಳ ಸಾಂಸ್ಕೃತಿಕ ಉತ್ಸವದ ವರದಿಯನ್ನ ಮಂಡಿಸಿದರು. ಕಾರ್ಯಕ್ರಮದಲ್ಲಿ ಕಾಲೇಜಿನ ವಿವಿಧ ವಿಭಾಗದ ಪ್ರಾಧ್ಯಾಪಕರು, ಪ್ರವಾಸೋದ್ಯಮ ವಿಭಾಗದ ಪ್ರಾಧ್ಯಾಪಕರು, ಹುಬ್ಬಳ್ಳಿ ಧಾರವಾಡ ನಗರದ ವಿವಿಧ ಕಾಲೇಜಿನ ವಿದ್ಯಾರ್ಥಿಗಳು ಸಾರ್ಥವಾಹ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ವೇದಿಕೆ ಮೇಲೆ ಇರುವಂಥ ಎಲ್ಲ ಗಣ್ಯರಿಗೆ, ನೆರೆದಿರುವಂಥ ಎಲ್ಲ teaching and non teaching staff, dear students, ಕಲಾಭಿಮಾನಿಗಳಿಗೆ, ಕಲಾ ಪೋಷಕರಿಗೆ ಎಲ್ಲರಿಗೂ ಪ್ರೀತಿಯ ನಮಸ್ಕಾರ.
ನಾನು ಅಂಥ ದೊಡ್ಡ ಮಾತುಗಾರಳಲ್ಲ, ವಾಗ್ಮಿ ಅಲ್ಲ. ಆ, ಹಾಡು ಅಂದ್ರೆ ಸುಲಭವಾಗಿ ಹಾಡ್ಬೋದು. ಬಟ್ ಇವತ್ತು ನಾನು ಇಲ್ಲಿ ಬಂದು ನೋಡಿದಾಗ I was really amazed. ಅಂದರೆ ಕರ್ನಾಟಕ ಯೂನಿವರ್ಸಿಟಿ ಅಷ್ಟು ದೊಡ್ಡ ಯೂನಿವರ್ಸಿಟಿ, ಅದರಲ್ಲಿ Karnataka arts College, ಅದರಲ್ಲಿ ಡಿಪಾರ್ಟ್ಮೆಂಟ್ ಆಫ್ ಟೂರಿಸಂ ಸ್ಟಡೀಸ್, ಆ ಒಂದು ವಿಭಾಗವೇ ಎಷ್ಟು ಭವ್ಯವಾಗಿತ್ತು, ಎಷ್ಟು ಆ, ಎಷ್ಟೊಂದು ಸೌಲಭ್ಯಗಳಿವೆ ಅಂತ. ಇವತ್ತು ನಾನು ಡಾಕ್ಟರ್ ಜಗದೀಶ್ ಅವರು ಆ್ಯಂಡ್ ಮ್ಯಾಡಮ್ ಮಂಜುಳಾ ಅವರು ನನ್ನನ್ನು they took me around your college. I was really amazed. ನನ್ನ ಕಾಲೇಜ್ ದಿನಗಳು ಕೂಡ ನೆನಪಾಯಿತು. ಬಹಳಷ್ಟು ಜನರು ರಂಗೋಲಿ ಆ, ರಂಗೋಲಿಯನ್ನ ನೋಡಿದೆ, ಡಿಸ್ಪ್ಲೇ ಇದ್ದಂಥ ಪೇಂಟಿಂಗ್ಸ್ ನೋಡಿದೆ. ನಿಮ್ಗಿರುವಂಥ ಎಲ್ಲ ಸೌಲಭ್ಯಗಳು, ಹೋಟೆಲ್ ಮ್ಯಾನೇಜ್ಮೆಂಟ್ಗೆ ಏನು ಬೇಕು, ಟೂರಿಸಂ ಸ್ಟಡಿ ಮಾಡೋಕ್ಕೆ ಏನು ಬೇಕು, ಎಲ್ಲವನ್ನ ಒದಗಿಸಿಕೊಟ್ಟಿದ್ದಾರೆ. ಇದರಲ್ಲಿ ಗೊತ್ತಾಗುತ್ತೆ ಎಷ್ಟು ಅಭಿರುಚಿ ಇದೆ ಈ ಕಾಲೇಜ್ನ ಮ್ಯಾನೇಜ್ಮೆಂಟ್ಗೆ ಅಂತ. ಬರೀ ಸ್ಟಡೀಸ್ ಅಲ್ಲ, ನೀವೆಲ್ಲದರಲ್ಲೂ ಮುಂದೆ ಬರಬೇಕು ಅಂತ ಇಂಥ ಒಂದು ಕಲ್ಚರಲ್ ಫೆಸ್ಟ್ ಕೂಡ ಏರ್ಪಡಿಸಿದ್ದಾರೆ. This is the most crucial stage of your life. ಇದು ನನ್ನ ಕಿವಿ ಮಾತು. ಆ, ನಿಮಗೆ ನೋಡೋಕೆ ಎಲ್ಲಾನು ಚೆನ್ನಾಗಿ ಸುಲಭವಾಗಿ ಅನ್ಸ್ಬೋದು. ನಾನು ನನ್ನ ಎಕ್ಸಾಂಪಲ್ ತಗೋತೀನಿ, ಸಂಗೀತ ಕ್ಷೇತ್ರ. Nothing comes easy. ಈಗಲೇ ಸರ್ ಹೇಳಿದ್ರು five thousand songs, different languages, I sung in sixteen different languages, ಹಲವಾರು ಬಹುಮಾನಗಳು ಎಲ್ಲ ಬಂದಿದೆ. ಸಾಧನೆ ಇದು ದೊಡ್ಡದಲ್ಲ, ಇನ್ನು ಮಾಡೋದು ಬಹಳಷ್ಟಿದೆ. ನನಗಿಂತ ಹೆಚ್ಚಿನ ಸಾಧನೆ ಮಾಡಿರೋರು ಇದ್ದಾರೆ. ಬಟ್ ಇದನ್ನ ಹೇಗೆ ಮಾಡೋಕ್ ಸಾಧ್ಯ ಆಯ್ತು ಅಂದ್ರೆ, ಆ, ಕನಸು ಕಾಣ್ತಾ ಇದ್ರು, ನಿದ್ದೆನೆ ಮಾಡ್ತಾ ಇರ್ಲಿಲ್ಲ. Those were the days of hard work. ನಿಮ್ಮಂತ ಸ್ಟೂಡೆಂಟ್ ಆಗಿದ್ದಾಗ್ಲೇನೆ ಯುನೋ ನನ್ನ ಕ್ಲಾಸಸ್ ಇರ್ಬೋದು, ಕಾಲೇಜ್ ಇರ್ಬೋದು, I mean M B A graduate. ಅದ್ರ ಜೊತೆಗೆ ಸಂಗೀತ ಅಭ್ಯಾಸ ನಿರಂತರವಾಗಿ ಮಾಡಬೇಕಿತ್ತು. ಯಾರು ರೆಡ್ ಕಾರ್ಪೆಟ್ ಹಾಕಿ welcome ಮಾಡಲ್ಲ ನಿಮಗೆ, ಆ, ಬನ್ನಿ ಹಾಡಿ ಅಂತ. ಸೊ ನಿರಂತರ ಪರಿಶ್ರಮ, ಪ್ರತಿದಿನ ನಿ- ಹಗಲು ರಾತ್ರಿ ನಿದ್ದೆ ಊಟ ತಿಂಡಿ ಎಲ್ಲ ಬಿಟ್ಟು ಕೆಲ್ಸ ಕಷ್ಟಪಟ್ಟಾಗಲೇ ಏನೇನೋ ಹಂತ ಹಂತವಾಗಿ ಸಾಧನೆ ಮಾಡ್ತಾ ಹೋಗ್ಬೋದು. But you all are very lucky. ನಿಮ್ಗೆ ಎಷ್ಟು ದೊಡ್ಡ ವೇದಿಕೆ ಕೊಟ್ಟಿದ್ದಾರೆ, ಎಷ್ಟು ಒಳ್ಳೆ ಕಾಲೇಜಲ್ಲಿ ಇದ್ದೀರಾ ನೀವು. And he's also guaranteed hundred percent placement ಅಲ್ವಾ? ಯಾಕಂದ್ರೆ ನಾವೊಂದು ಗೊಂದಲದಲ್ಲಿ ಇರ್ತೀವಿ, ಓಕೆ ಓದಿ ಆಯ್ತು ಇನ್ನೇನಪ್ಪ ಮಾಡೋದು ಅಂತ. ಹಿಂದಿನ ಕಾಲದಲ್ಲಿ ಬಹಳಷ್ಟು ಜನ ಏನೋ there was there were very few options, engineering, doctor ಇಲ್ಲ ಸಿ ಎ. ಬಟ್ ಇವತ್ತು ಎಷ್ಟೊಂದು ಆಪ್ಷನ್ಸ್ ಇದೆ. ನಿಮ್ಮ ಅಭಿರುಚಿಗೆ ತಕ್ಕಂಥ ಒಂದು ಕೋರ್ಸನ್ನು ನೀವು ಕಲಿಬೋದು. Professionally you can you know grow ಆಗ್ತಾ ಹೋಗ್ಬೋದು. ಸೊ ಯಾವುದೇ ರೀತಿಯ ಡಿಸ್ಟ್ರಾಕ್ಷನ್ಸ್ ಬೇಕಾಗಿಲ್ಲ, ಅದೇ ಪಾತಲ್ಲಿ ನಡೀತಾ ಹೋಗ್ಬೋದು. ಸೊ ನಿಮ್ಮ ಆಸಕ್ತಿ ಏನೇ ಇದ್ರೂ ಅದರ ಜೊತೆ ಇನ್ನೊಂದು ಹವ್ಯಾಸ, ಅಭಿರುಚಿಯನ್ನು ಬೆಳೆಸ್ಕೊಳ್ಳಿ. ಯಾವಾಗ್ಲೂ you should have two or three or multiple options you know ಯಾಕಂದ್ರೆ ಒಂದು ನಿಮ್ಮ ಗೋಲ್ ರೀಚ್ ಆಗಿಲ್ಲ ಅಂದ್ರೆ ನಿರಾಸೆ ಆಗ್ಬಾರ್ದು. ಇದಲ್ಲ ಅಂದ್ರೆ ಇನ್ನೊಂದು, ಅದಲ್ಲ ಅಂದ್ರೆ ಮತ್ತೊಂದು. ಹಾಗಾಗಿ ಎರಡು ಮೂರು ಕ್ಷೇತ್ರಗಳಲ್ಲಿ ನೀವು ನಿಮ್ಮ ಎಲ್ಲವನ್ನ, ಏನೋ your whole heart and soul ತೊಡಗಿಸ್ಕೊಂಡ್ರೆ ಒಂದಲ್ಲ ಒಂದು ರೀತಿಯಲ್ಲಿ you can grow, achieve. So ಇದು ನನ್ನ ಪುಟ್ಟ ಕಿವಿ ಮಾತು. ಏನೇ ಮಾಡಿದ್ರು ಪ್ರೀತಿಯಿಂದ ಮಾಡಿ, ಶ್ರದ್ಧೆಯಿಂದ ಮಾಡಿ. And thank you for listening to me. <laughs> All the very best. ನಿಮ್ಮ ಭವಿಷ್ಯ ಉಜ್ವಲವಾಗಿರಲಿ ಅಂತ ಆಶಿಸ್ತೀನಿ, ಹಾರೈಸ್ತೀನಿ. Thank you.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ ಇಪ್ಪತ್ತು ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old D S P Circle, B S L office near K C Park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.